ಯಾರ್ದು ಮುಗ್ದಾವ್ ಕೇಳ. ಎಲ್ಲಾ ಕೇಸ್ ಎಲ್ಲಾರ್ದು ಮುಗ್ದಿರ್ತಾವ ಅದನ್ನೆಲ್ಲ. ಅವ್ನ್ಗೆ ಎಷ್ಟು ಕಷ್ಟ ಆಗೈತೆ ಅಂದ್ರೆ ಬೀಗರ ಕಡೆನೂ ಹೋಗಂಗಿಲ್ಲ. ಎಲ್ಲ ಮಕ್ಕಳು ಸ್ಕೂಲ್ಗೂ ಸದ್ಯಕ್ಕ ಮನ್ಯಾಗ ಹೆಂಡತಿ ಒಂಥರ ಎಲ್ಲೋ ಏನೋ ನೋವು ಆಗೈತೆ.
ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಎಲ್ಲ ಸಾರ್ವಜನಿಕರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವರ್ಷಾಂತ್ಯ ಹಾಗೂ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಶುಭಾಶಯಗಳನ್ನು ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಕೋರ್ಲಿಕ್ಕೆ ಇಷ್ಟಪಡ್ತೇನೆ. ವರ್ಷಾಂತ್ಯ ಮತ್ತು ಹೊಸ ವರ್ಷದ ಆಚರಣೆ ಸಂದರ್ಭದಲ್ಲಿ ಎಲ್ಲ ಶಾಂತಿಪ್ರಿಯ ನಾಗರಿಕರು ಅತ್ಯಂತ ಶಾಂತಿಯುತವಾಗಿ ಸಂಭ್ರಮಾಚರಣೆಯನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಪೊಲೀಸ್ ಇಲಾಖೆ ಸಾಕಷ್ಟು ಕ್ರಮಗಳನ್ನು ಕೈಗೊಳ್ತಾ ಇದೆ. ಅದರ ಭಾಗವಾಗಿ ಮೊನ್ನೆ ನಾವು ಡ್ರಗ್ ಪೆಡ್ಲರ್ಸ್ ಒಂದು ಪೆರೇಡ್ ಮಾಡಿದ್ವಿ. ನಂತರ ಅವರ ವಿರುದ್ಧ ಪ್ರಿವೆಂಟಿವ್ ಆ್ಯಕ್ಷನ್ ಅವಶ್ಯಕತೆ ಇದ್ದ ಕಡೆ ಮಾಡಲಿಕ್ಕೆ ಕೂಡ ನಾನು ಸೂಚನೆ ಕೊಟ್ಟಿದ್ದೆ, ಆ ಪ್ರಕಾರ ಮಾಡಿದ್ದಾರೆ. ಅದೇ ರೀತಿ ನಿನ್ನೆ ಕನ್ಸ್ಯೂಮರ್ಸ್ ಪೆರೇಡ್ ಮಾಡಿದ್ವಿ. ಯಾರು ಡ್ರಗ್ ಕನ್ಸಂಪ್ಷನಲ್ಲಿ ಕೇಸಸ್ ಆಗಿದೆ ಅಂತ ಸುಮಾರು ಆರುನೂರ ಇಪ್ಪತ್ತಕ್ಕೂ ಹೆಚ್ಚು ಜನರನ್ನು ಕರೆಸಿ ಅವರಿಗೆ ಯಾವುದೇ ರೀತಿ ಮಾದಕ ವಸ್ತುಗಳ ಉಪಯೋಗಕ್ಕೆ ಮುಂದಾಗಬಾರ್ದು ಅಂತಂದು ಎಚ್ಚರಿಕೆಯನ್ನು ನೀಡಿದ್ದೇವೆ. ಮತ್ತು ಅವರ ಮೊಬೈಲ್ಗಳು, ಅವ್ರದ್ದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಎಲ್ಲ ಚೆಕ್ ಮಾಡೋದ್ರ ಮುಖಾಂತರ ಭಾಳಷ್ಟು ಮಾಹಿತಿಯನ್ನು ಕೂಡ ಪಡ್ಕೊಂಡಿದ್ದಾರೆ ನಮ್ಮ ಅಧಿಕಾರಿ ಸಿಬ್ಬಂದಿಗಳು. ಇವತ್ತು ನಮ್ಮ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಇರುವಂತಹ ಒಟ್ಟು ಹನ್ನೆರಡು ನೂರ ಎಂಬತ್ತೆಂಟು ರೌಡಿ ಶೀಟರ್ಗಳ ಪೈಕಿ ಎಂಟುನೂರ ಇಪ್ಪತ್ತರಷ್ಟು ರೌಡಿ ಶೀಟರ್ಗಳನ್ನು ಇವತ್ತು ಪೆರೇಡಲ್ಲಿ ಕರ್ಕೊಂಬಂದಿದ್ರು. ಅವರ ಚಟುವಟಿಕೆ ಮತ್ತು ಅವ್ರ ಮೇಲೆ ಯಾವ ಕೇಸ್ ಇದೆ, ಅವ್ರ ಮೇಲೆ ಇರುವಂಥ ಕೇಸ್ ಯಾವ ಹಂತದಲ್ಲಿದೆ, ಅವರಿಂದ ಏನಾದರೂ ಕಂಪ್ಲೇಂಟ್ಸು ಅಥವಾ ವಿಕ್ಟಿಮ್ಗಳಿಗೆ, ವಿಟ್ನೆಸಸ್ಗಳಿಗೆ ಏನಾದರೂ ತೊಂದರೆ ಆಗಿದೆಯಾ ಅನ್ನೋಂಥದ್ರ ಬಗ್ಗೆ ಎಲ್ಲ ಠಾಣೆಯಲ್ಲಿ ಮಾಹಿತಿಯನ್ನು ಪಡ್ಕೊಂಡು ಇವತ್ತು ಹಾಜರು ಮಾಡಿದ್ರು. ಅವ್ರಿಗೂ ಕೂಡ ಒಳ್ಳೆಯ ರೀತಿಯಲ್ಲಿ ಇರಬೇಕು, ಮುಖ್ಯವಾಹಿನಿಗೆ ಬರಲಿಕ್ಕೆ ಪ್ರಯತ್ನ ಮಾಡಬೇಕು, ಮತ್ತು ಯಾರ್ದಾದ್ರೂ ಕೇಸಸ್ ಕ್ಲೋಸ್ ಆಗಿ ರೌಡಿ ಶೀಟ್ ಮುಂದುವರ್ಸೋ ಅವಶ್ಯಕತೆ ಇಲ್ಲ ಅಂತಂದರೆ ಅಂಥದ್ದು ಕ್ಲೋಸ್ ಮಾಡಲಿಕ್ಕೆ ಕೂಡ ಅವಕಾಶ ಇದೆ ಅನ್ನುವಂಥದ್ದನ್ನು ಸೂಚನೆ ಮುಖಾಂತರ ಮತ್ತು ಎಚ್ಚರಿಕೆ ಮುಖಾಂತರ ಹೇಳಿದ್ದೇವೆ.
ನಮ್ಮಲ್ಲಿರುವಂಥ ಎಲ್ಲ ರೌಡಿ ಶೀಟರ್ಗಳ ಮೇಲೆ ಈಗಾಗಲೇ ಮುಂಜಾಗ್ರತಾ ಕ್ರಮವಾಗಿ ಪ್ರಿವೆಂಟಿವ್ ಕೇಸಸ್ ಅನ್ನ ಮಾಡಿದ್ದೇವೆ. ಯಾರಿದ್ರಲ್ಲಿ ಆಕ್ಟಿವ್ ಇದ್ದಾರೆ ಅಂತ ಬಹಳಷ್ಟು ಜನರ ವಿರುದ್ಧ ಎಕ್ಸ್ಟರ್ನ್ಮೆಂಟ್ ಅಂದ್ರೆ ಗಡಿಪಾರನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಿ ಕೂಡ ಮಾಡಲಾಗಿತ್ತು ಅಗತ್ಯ ಬಿದ್ದ ಕಡೆ. ಇಪ್ಪತ್ತೈದರಲ್ಲೂ ಕೂಡ ಆ ಒಂದು ಕೆಲಸ ಮುಂದುವರಿಯುತ್ತೆ. ಈಗಾಗಲೇ ಸಾಕಷ್ಟು ಪ್ರಪೋಸಲ್ಸ್ ಅನ್ನ ನಮ್ಮ ಅಧಿಕಾರಿಗಳು ತಯಾರು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಯಾವುದು ಅಗತ್ಯ ಇದೆ ಅಂತಂದು ಅನ್ಸುತ್ತೆ ಅಂಥವ್ರ ವಿರುದ್ಧ ಗಡಿಪಾರು ಅಥವಾ ಗೂಂಡಾ ಆಕ್ಟ್ ಹಾಕುವಂತ ಒಂದು ಪ್ರಕ್ರಿಯೆಯನ್ನು ಕೂಡ ಜಾರಿ ಮಾಡ್ತಾ ಇದ್ದೇವೆ. ಸೊ ಇಷ್ಟಾಗಿಯೂ ಹೊಸ ವರ್ಷದ ಆಚರಣೆ ಹಿನ್ನೆಲೆಯಲ್ಲಿ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಯೂಸ್ ಮಾಡುವಂಥದ್ದು ಇರ್ಬೋದು, ಲಿಕ್ಕರ್ ಪರ್ಮಿಷನ್ಸ್ ಇರ್ಬೋದು, ಅದು as per the guidelines of the government ಏನಿದೆ ಆ ಪ್ರಕಾರ ಇರುತ್ತೆ. ಅದನ್ನು ಯಾರು ವೈಲೇಟ್ ಮಾಡಬಾರ್ದು ಅಂತಂದು ಠಾಣಾವಾರು ನಾವು ಸಭೆಯನ್ನ ಮಾಡಿ ಸಂಬಂಧಪಟ್ಟ ಎಸ್ಟಾಬ್ಲಿಷ್ಮೆಂಟ್ಸ್ಗಳಿಗೆ ಸೂಚನೆಯನ್ನು ಕೊಡುವಂಥ ಕೆಲಸ ಕೂಡ ಮಾಡಿದ್ದೇವೆ. ಅದ್ರ ಜೊತೆಗೆ ಮಹಾನಗರ ಪಾಲಿಕೆಯ ಜೊತೆ ನಾವು ಸಂಪರ್ಕವನ್ನು ಸಾಧಿಸಿ ಅಗತ್ಯ ಇರುವಂಥ ಜಾಗಗಳಲ್ಲಿ ಸಿ ಸಿ ಟಿ ವಿ ಏನಾದರೂ ಬೇಕಾದರೆ ಆ ಕೋರಿಕೆಯನ್ನು ಕೂಡ ಕೊಟ್ಟಿದ್ದೇವೆ ಕೊಟ್ಟಿದ್ದ ಅದ್ರ ಜೊತೆಗೆ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರದ ಕಂಪು ಸಂಪೂರ್ಣ ಅಧಿಕಾರಿ ಸಿಬ್ಬಂದಿಗಳು, ನಮ್ಮ ರಿಸರ್ವ್ ಪೊಲೀಸ್, ಹೋಮ್ ಗಾರ್ಡ್ ಎಲ್ಲ ಸೇರಿ ಸುಮಾರು ಎರಡು ಸಾವಿರ ಜನರ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಒಂದು ಅತ್ಯುತ್ತಮ ತಂಡ ಎರಡು ಅವಳಿ ನಗರದಲ್ಲಿ ವರ್ಷಾಂತ್ಯ ಮತ್ತು ವರ್ಷಾಚರಣೆ, ಹೊಸ ವರ್ಷದ ಆಚರಣೆ ಎರಡು ಅತ್ಯಂತ ಶಾಂತಿಯುತವಾಗಿ ನಡೆಯೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದ್ದೇವೆ. ಎಲ್ಲ ಸಾರ್ವಜನಿಕರು ಶಾಂತಿಯುತವಾಗಿ ಸಂಭ್ರಮಾಚರಣೆಯನ್ನು ಮಾಡಬೇಕು ಅಂತ ಈ ಮೂಲಕ ನಾನು ಎಲ್ಲ ಮಾಧ್ಯಮಗಳ ಮಾಧ್ಯಮಗಳ ಮೂಲಕ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಇಷ್ಟಾಗಿಯೂ ಎಲ್ಲಾದರೂ ವೈಲೇಷನ್ಸ್ ಆದರೆ ಅಂಥದ್ರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು. ನಮ್ಮ ಒನ್ ಒನ್ ಟೂ ವ್ಯವಸ್ಥೆ ಏನಿದೆ ಇಡೀ ಕರ್ನಾಟಕದಲ್ಲಿ ಬಹಳ ಅತ್ಯುತ್ತಮ ವ್ಯವಸ್ಥೆಗಳಲ್ಲಿ ಒಂದು. ನಮ್ಮ response time less than five minutes ಇದೆ, ಅಪ್ರಾಕ್ಸಿಮೇಟ್ಲಿ ಫೈವ್ ಮಿನಿಟ್ಸ್. ಅಂದರೆ ಯಾವುದೇ ಒಂದು ಒನ್ ಒನ್ ಟೂ ನೀವು ಕರೆ ಮಾಡಿದ ತಕ್ಷಣ ಅದು ಸ್ಥಳಕ್ಕೆ ರೀಚ್ ಆಗೋದು ಅರೌಂಡ್ ಫೈವ್ ಮಿನಿಟ್ಸ್ ಅಷ್ಟೇ ಹಿಡಿಯುತ್ತೆ. ಹಾಗಾಗಿ ಎಲ್ಲಿ ಏನೇ ಒಂದು ಪಬ್ಲಿಕ್ ಪ್ಲೇಸಲ್ಲಿ ಇರ್ಬೋದು, ರಸ್ತೆಗಳಲ್ಲಿ ಇರ್ಬೋದು, ನ್ಯೂಸೆನ್ಸ್ ಆದಂಥ ಸಂದರ್ಭದಲ್ಲಿ ಯಾರೇ ಸಾರ್ವಜನಿಕರಿಗೆ ಇದ್ರ ಬಗ್ಗೆ ಮಾಹಿತಿ ಬಂದರೂ ಒನ್ ಒನ್ ಟೂಗೆ ಕರೆ ಮಾಡಿದ್ರೆ ವಿತಿನ್ ಫೈವ್ ಮಿನಿಟ್ಸ್ ನೀವು ಹೇಳಿದ ಜಾಗಕ್ಕೆ ತಲುಪುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಇಪ್ಪತ್ತಕ್ಕೂ ಹೆಚ್ಚು ವಾಹನಗಳು ಒನ್ ಒನ್ ಟೂ ಕರ್ತವ್ಯ ನಿರ್ವಹಿಸ್ತಾ ಇದ್ದಾವೆ. ಅದಕ್ಕೆ ಹೆಚ್ಚುವರಿಯಾಗಿ ನಮ್ಮ ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳ ತಂಡ, ಅದು ಟೂ ವೀಲರ್ ಮೇಲೆ ಇರ್ಬೋದು, ಫೋರ್ ವೀಲರ್ ಮೇಲೆ ಇರ್ಬೋದು, ಅಥವಾ ಪಿಕೆಟ್ ಪಾಯಿಂಟ್ಸ್ ಇರ್ಬೋದು, ಚೆಕಿಂಗ್ ಪಾಯಿಂಟ್ಸ್ ಇರ್ಬೋದು, ಎಲ್ಲ ಕಡೆ ವರ್ಷಾಂತ್ಯ ಮತ್ತು ವರ್ಷ ಹೊಸ ವರ್ಷದ ಆಚರಣೆ ಸಂದರ್ಭದಲ್ಲಿ ನಿಯೋಜನೆಗೊಂಡಿರುತ್ತೆ. ಈಗಾಗಲೇ ನಾವು.